ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ಇವತ್ತು ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಾಕತ್ತೀನಿ ನೋಡಿರಿ. ಇವನ್ನ ಒಂದು 8-10 ಲಿಂಬೆಹಣ್ಣು ತೊಗೊಂಡಿದ್ದೆ, ಸ್ವಚ್ಛಗೆ ತೊಳೆದು ಇವನ್ನ ಸ್ವಲ್ಪ ನೀರು ಹಾಕಿ ಕುದಿಸಾಕಿಟ್ಟೇನಿ ರೀ. ಇವನ್ನ ಅವತ್ತು ಹಾಕಿ ಅವತ್ತು ತಿನ್ಬೋದು, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಈಗ ಈ ಥರ ಕುದಿಸ್ಕೊಂಡೆ ನೋಡಿರಿ. ಇವನ್ನ ಒಂದ್ರಾಗ 4 ಭಾಗ ಅಥವಾ 8 ಭಾಗ ಮಾಡಿಕೊಂಡು ಉಪ್ಪಿನಕಾಯಿ ಹಾಕ್ಬೇಕ್ರಿ. ಇವನ್ನ ಈ ಥರ ಹೆಚ್ಚಿಟ್ಕೊಂಡೇನಿ ನೋಡ್ರಿ ನಾನು. ಈ ಥರ ಹೆಚ್ಕೋಬೇಕು. ಹೆಚ್ಚಿ ಒಂದು ಬುಗಾನಿಗೆ ಇವನ್ನಷ್ಟನ್ನು ಹಾಕ್ಬೇಕು ರೀ. ಇದ್ರದ್ದು ಪಲ್ಪು ಅದೆಲ್ಲನೂ ಸೇರಿಸಿ ಹಾಕಬೇಕು, ಚೆಲ್ಬಾರ್ದು ರೀ ಅದನ್ನು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ರೀ, ಇದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ರೀ. ಸ್ವಲ್ಪ ಅರ್ಶಿಣ ಪುಡಿನೂ ಹಾಕ್ತೀನಿ ರೀ ನಾನು ಇದಕ್ಕೆ. ಅರ್ಶಿಣ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಖಾರ ಮತ್ತು ಉಪ್ಪಿನಕಾಯಿಗೆ ಅನುಗುಣವಾಗಿ ಬೆಲ್ಲನೂ ಹಾಕಾಕತ್ತೀನಿ ರೀ. ಅಂದರೆ ಹುಳಿ ಇರ್ತಾವಲ್ಲ ಲಿಂಬೆಹಣ್ಣು, ಅದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು ರೀ. ಬೆಲ್ಲ ಅದೆಲ್ಲ ಹಾಕಿ ಇವನ್ನ ಚಮಚದಲ್ಲೇ ಕಲಸಿದ್ರೆ ಸರಿ ಆಗಂಗಿಲ್ಲ, ಕೈಲೇನ ಇವನ್ನ ಚಲೋ ಹೊತ್ನ್ಯಾಗ ಕಲಸ್ಬೇಕು ರೀ. ಈ ಥರ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತಾವ. ಈ ಥರ ಕಲಸಿ ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ್ರಿ. ಒಲೆ ಮ್ಯಾಗ ನಾನು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸಾಸ್ವೆ ಹಾಕೀನಿ ರೀ. ಒಂದು 4-5 ಕಾಳಷ್ಟು ಮೆಂತಿ ಹಾಕೀನಿ. ಮತ್ತು ಇದಕ್ಕೆ ಹಿಂಗೆ ತೊಗೊಂಡೇನಿ ರೀ, ಯಾಕಂದ್ರೆ ಬೆಳ್ಳುಳ್ಳಿ ಹಾಕಿರೋದಿಲ್ಲ ನಾವು, ಅದಕ್ಕೆ ಹಿಂಗಿನ ಒಗ್ಗರಣೆ ಕೊಡಾಕತ್ತೀನಿ. ಇವು ಬೇಕಂದಾಗ ಅವತ್ತು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಬೋದು ನೋಡಿರಿ, ರುಚಿನೂ ಅಷ್ಟೇ ಇರ್ತಾವೆ. ಈಗ ಈ ಒಗ್ಗರಣೆನ ನಾನು ಇದಕ್ಕೆ ಲಿಂಬೆಹಣ್ಣಿಗೆ ಹಾಕಿ ಸ್ವಲ್ಪ ಆರಿಂದ ಇದನ್ನು ಕಲಸಿ ಒಂದು ಡಬ್ಬಿ ಒಳಗೆ ಅಥವಾ ಭರಣಿ ಒಳಗೆ ಹಾಕಿ ಇಟ್ಕೋಬೋದು ನೋಡಿರಿ. ಒಂದು 4-5 ದಿನದ ಮಟನೂ ತಿನ್ಬೋದು. ಒಂದೊಂದು ಸಲ ಇವು ಒಂದು 15-20 ದಿವ್ಸದ ಮಟನೂ ಇರ್ತಾವೆ, ಏನೂ ಆಗಂಗಿಲ್ಲ ರೀ. ನೋಡಿರಿ ಉಪ್ಪಿನಕಾಯಿ ಮನೆಯೊಳಗೆ ರೆಡಿ ಆತ. ಬೇಕಂದಾಗ ಮಾಡ್ಕೋಬೋದು ಇದನ್ನು, ಇನ್ಸ್ಟಂಟ್ ಲಿಂಬೆಹಣ್ಣಿನ ಉಪ್ಪಿನಕಾಯಿ. ಈಗ ಎಲ್ಲ ಆರಿಂದ ಒಂದು ಡಬ್ಬಿ ಅಥವಾ ಭರಣಿಗೆ ಹಾಕಿ ಇಡ್ಬೋದು. ಒಬ್ಬೊಬ್ಬರ ಕೈಲೇ ನಿಂದಿರ್ತೈತಿ, ಒಬ್ಬೊಬ್ಬರ ಕೈಲೇ ಇದು ತಡೆಯಂಗಿಲ್ಲ. ಫ್ರಿಜ್ಜಿನೊಳಗೆ ಇಟ್ಕೊಂಡು ತಿನ್ಬೋದು ನೋಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.